Hello friends, Ramesh Daba style cooking ಚಾನಲ್ಗೆ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪಾ ಅಂತಂದ್ರೆ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದು. ಡಾಬಾದಲ್ಲಿ ಯಾವ ಥರ ಮಾಡ್ತೀವಿ ಅದಕ್ಕಿಂತ ಚೆನ್ನಾಗಿರುತ್ತೆ. ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: white pepper, black pepper, soya sauce, chilli sauce, chilli powder, cut ಮಾಡಿರುವಂಥ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಜೊತೆಗೆ ಸ್ವಲ್ಪ ಸಾಲ್ಟ್ ತಗೊಂಡಿದ್ದೀನಿ. ಬೀನ್ಸ್ ಕಟ್ ಮಾಡಿರೋದು, ಕಟ್ ಮಾಡಿರ್ತಕ್ಕಂಥ ಕ್ಯಾರೆಟು, ಎಲೆಕೋಸು ಕಟ್ ಮಾಡಿರೋದು. ಇದಕ್ಕೆ ಒಂದು ಒಂಬತ್ತು ಸ್ಪೂನು ಆಯಿಲು, ಕಟ್ ಮಾಡಿರೋ ಈರುಳ್ಳಿ. ಬನ್ನಿ ಫ್ರೆಂಡ್ಸ್, ವೆಜಿಟೇಬಲ್ ಫ್ರೈಡ್ ರೈಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಆಯಿಲ್ ಹಾಕೊಂಡಿದ್ದೀನಿ. ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ, ಮತ್ತೆ ಬೀನ್ಸ್, ಹಂಗೆ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ಎಲೆಕೋಸು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗ್ಬೇಕು ಇದೆಲ್ಲ. ನೋಡಿ, ತರಕಾರಿ ಚೆನ್ನಾಗಿ ಫ್ರೈ ಆಗಿದೆ. ಆದ ತಕ್ಷಣ ರೈಸ್ ಮಾಡಿಟ್ಕೊಂಡಿರೋದು ರೈಸ್ ಈ ಥರ ಮಿಕ್ಸ್ ಮಾಡ್ಕೊಳ್ಳುವ. ನಾನು ಮನೆಗೆ ಮಾತ್ರ ಒಂದು ನಾಲ್ಕು ರೈಸ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಬೇಕಂದ್ರೆ ಕೂಡ ಮಾಡ್ಕೋಬಹುದು. ಇದೆಲ್ಲ ಸ್ಕೂಲ್ ಮಕ್ಳುಗಳಿಗೆ ಎತ್ಕೊಂಡು ಹೋಗ್ಬೇಕು, ಅರ್ಜೆಂಟ್ ಬೇಕಂದ್ರೆ ಇದು ಕೂಡ ಮಾಡ್ಕೊಡ್ಬೋದು. ಈಗ ಮೊದಲನೇದಾಗಿ ಅದಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಎರಡು spoon white pepper, black pepper ಎರಡು ಸ್ಪೂನು. ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ನಿಮ್ಗೆ ಸ್ವಲ್ಪ ಖಾರ ಕಮ್ಮಿ ಬೇಕಂದ್ರೆ ಖಾರ ಕಮ್ಮಿ ಕೂಡ ಹಾಕೋಬಹುದು, ಇಲ್ಲ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬಹುದು. ಚಿಲ್ಲಿ ಪೌಡರ್ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರೈಸ್, ಉಪ್ಪು, ಖಾರ, ಪೆಪ್ಪರ್ ಪೌಡರ್ ಎಲ್ಲ. ಮತ್ತೆ ಸೋಯಾ ಸಾಸ್ ಎರಡು ಸ್ಪೂನ್, ಚಿಲ್ಲಿ ಸಾಸ್ ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ವೆಜಿಟೇಬಲ್ ರೈಸ್ ರೆಡಿ ಆಗುತ್ತೆ. ಇದು ಬೆಳಿಗ್ಗೆ ಟಿಫನ್ಗಾದ್ರೂ ಮಾಡ್ಕೋಬೋದು, ಸಾಯಂಕಾಲ ಆದ್ರೂ ಮಾಡ್ಕೋಬೋದು. ರೈಸ್ ರೆಡಿ ಆಗ್ತದೆ. ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ನೋಡಿ, ವೆಜಿಟೇಬಲ್ ರೈಸ್ ರೆಡಿ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ. Friends, vegetable fried rice ready ಆಗಿದೆ. ಒಂದ್ಸಲ ಮನೇಲಿ ಇದೇ ಥರ ಮಾಡಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.